K J News India ವಾಹಿನಿಗೆ ಸ್ವಾಗತ ಸುಸ್ವಾಗತ. ವೀರ ಒನಕೆ ಓಬವ್ವ ಜಯಂತಿ ಉತ್ಸವ ಸಮಾರಂಭ ಎರಡು ಸಾವಿರದ ಇಪ್ಪತ್ತೈದು. ಮುಖ್ಯಾಂಶಗಳು: ತಾಲೂಕ್ ಆಡಳಿತ, ತಾಲೂಕ್ ಪಂಚಾಯಿತಿ, ನಗರಸಭಾ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಿರುಗುಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ನೆರವೇರಿಸಿದ ಈ ಕಾರ್ಯಕ್ರಮ. ವಾರ್ತೆಯ ವಿವರ. ದಿನಾಂಕ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ತಾಲೂಕು ಕ್ರೀಡಾಂಗಣದಿಂದ ಮೆರವಣಿಗೆ ತೆರಳಿದ್ದು ಮುಖ್ಯ ಬೀದಿಗಳಲ್ಲಿ ಸಂಚರಿಸುತ್ತಾ ಗಾಂಧಿ ವೃತ್ತ, ಅಂಬೇಡ್ಕರ್ ವೃತ್ತ ಒಳಗೊಂಡು ನೇತಾಜಿ ವ್ಯಾಯಾಮ ಶಾಲೆ ಆವರಣದಲ್ಲಿ ವೇದಿಕೆಯನ್ನು ಏರ್ಪಡಿಸಲಾಯಿತು. ಈ ವೇದಿಕೆಗೆ ಒಂದು ವೇದಿಕೆಗೆ ಆಗಮಿಸಿದ ಗಣ್ಯ ವ್ಯಕ್ತಿಗಳು ಸಿರುಗುಪ್ಪ ತಾಲೂಕಿನ ಜನಪ್ರಿಯ ಶಾಸಕರು ಹಾಗೂ ತಾಲೂಕ್ ದಂಡಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಮತ್ತು ಸರ್ವಧರ್ಮಗಳ ಧರ್ಮೀಯಗಳ ಅಧ್ಯಕ್ಷರುಗಳು ಹಾಗೂ ಛಲವಾದಿ ಮಹಾಸಭಾ ಸಂಯುಕ್ತ ಸಮಸ್ತ ಬಂಧುಗಳು ಎಲ್ಲರೂ ಒಳಗೊಂಡು ಇಂದು ಸಿರುಗುಪ್ಪ ತಾಲೂಕಿನಲ್ಲಿ ವೀರ ವನಿತೆ ಒನಕೆ ಓಬವ್ವ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಸರ್ ಮುನ್ಸ್ವಾಮಿ ಅವರೇ, ಇವತ್ತು ವೀರ ವನಿತೆ ಒನಕೆ ಓಬವ್ವನ ಜಯಂತಿ ಸಿರುಗುಪ್ಪದಲ್ಲಿ ನಡೀತು. ಅದು ಭಾಳ ಅದ್ಭುತವಾದಂಥ ರೀತಿಯಲ್ಲಿ ನಡೀತು ಅಂತ ಹೇಳ್ತಾ ಇದ್ದಾರೆ. ಇವತ್ತು ಈ ಜಯಂತಿ ಬಗ್ಗೆ ಮತ್ತು ಈ ಕಾರ್ಯಕ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ರಿ?
ಸರ್, ಎಲ್ರಿಗೂ ಜೈ ಭೀಮ್, ನಮಸ್ಕಾರ. ನನ್ನ ಹೆಸರು ಮುನಿಸ್ವಾಮಿ ಅಂತ, ಅಡ್ವೊಕೇಟ್ ನಾನು. All India Bahujan Samaj Party district president Ballari, Ambedkar Siruguppa doctor B R Ambedkar ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ಕಂಟಿನ್ಯೂ.
ಹಾಂ
ಸರ್, ಇವತ್ತು ಅತಿ ಮುಖ್ಯವಾಗಿ ಇವತ್ತು ನಾವು ಈ ಒಂದು ಮಾಧ್ಯಮದ ಮೂಲಕ ಲೈವ್ ಬರ್ತಕ್ಕಂಥ ಉದ್ದೇಶ ಇಷ್ಟೇ, ನ್ಯೂಸ್ ಮಾಡ್ತಕ್ಕಂಥ ಉದ್ದೇಶ ಇಷ್ಟೇ. ಇಡೀ ಏಳು ಕೋಟಿ ಕನ್ನಡಿಗರಲ್ಲಿ ಅದರಲ್ಲಿ ಸುಮಾರು ಮೂರು ಕೋಟಿ ಚಿಲ್ಲರೆಯಷ್ಟು ಮಹಿಳೆಯರನ್ನ ಪ್ರತಿಬಿಂಬಿಸ್ತಕ್ಕಂಥ ಕರ್ನಾಟಕದಲ್ಲಿ ಶೌರ್ಯ, ಅಪ್ರತಿಮ ಸ್ವಾಭಿಮಾನ ಮತ್ತು ಕೆಚ್ಚದೆಯಿಂದ ಹೋರಾಟ ಮಾಡಿರ್ತಕ್ಕಂಥ ಕ್ಷತ್ರಿಯರ ರೂಪದಲ್ಲಿ ಈ ಒಂದು ರಾಜ್ಯ ಸಂಸ್ಥಾನವನ್ನು ಕಾಪಾಡಿರ್ತಕ್ಕಂಥ ವೀರಮಾತೆ, ನಮ್ಮ ಕರ್ನಾಟಕದ ತಾಯಿ ಅಂತ ಬಿಂಬಿತವಾಗಿರ್ತಕ್ಕಂಥ ತಾಯಿ ಒನಕೆ ಓಬವ್ವ ಅವರ ಜಯಂತಿಯನ್ನ ಇವತ್ತು ನಾವು ಆಚರಣೆ ಮಾಡಿದ್ವು. ಎಲ್ಲ ಕಡೆ ಮಾಡಿದ್ದಾರೆ. ಅದೇ ರೀತಿ ಸಿರುಗುಪ್ಪ ತಾಲೂಕಿನಲ್ಲಿ ಕೂಡ ಆಚರಣೆ ಮಾಡಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೀವಿ. ನಾನು ಅಲ್ಲಿ ಕೂಡ ಆ ಸಭೆ ಸಮಾರಂಭದಲ್ಲಿ ನಾನು ಕೂಡ ನನಗೂ ಇನ್ವೈಟ್ ಮಾಡಿದ್ರು, ನಾನು ಕೂಡ ಭಾಗವಹಿಸಿದ್ದೆ.
ಅದನ್ನ ಆ ಆ ಒಂದು ಸಮಾರಂಭಕ್ಕೆ, ಆ ಒಂದು ಕಾರ್ಯಕ್ರಮಕ್ಕೆ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ B N B M Nagaraj sir ಅವರು ಬಂದಿದ್ದರು. ತಹಸೀಲ್ದಾರ್ ಪರವಾಗಿ ಒಬ್ಬ ಡೆಪ್ಯೂಟಿ ತಹಸೀಲ್ದಾರ್ ಬಂದಿದ್ರು. ಇನ್ನಿತರೆ ಸರ್ವಧರ್ಮೀಯರು ಅಂತ ಹೇಳ್ತಕ್ಕಂಥ ಸರ್ವ ಸಮಾಜದ ಮುಖಂಡರುಗಳು ಕೂಡ ಬಂದಿದ್ರು. ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳು ಕೂಡ ಇದ್ರು. ಸರ್, ನಾನು ಇವತ್ತು ಆ ಆ ಒಂದು ಕಾರ್ಯಕ್ರಮದಲ್ಲಿ ಕಂಡಿರ್ತಕ್ಕಂಥ ಸತ್ಯವಾಗಿರ್ತಕ್ಕಂಥ ಅಂಶವನ್ನು ನಾನು ಇವತ್ತು ಪ್ರಶ್ನೆ ಮಾಡೋದೇನಂತ ಹೇಳಿದ್ರೆ, ಇವತ್ತು ಶೌರ್ಯದ ಸಂಕೇತವಾಗಿರ್ತಕ್ಕಂಥ ವೀರವನಿತೆ ಸ್ವಾಭಿಮಾನಿ ನಾಡನ್ನ ರಕ್ಷಣೆ ಮಾಡಿರ್ತಕ್ಕಂಥ ಒನಕೆ ಓಬವ್ವರ ಜಯಂತಿ, ಒಬ್ಬ ಮಹಿಳೆ ಅಮ್ಮ, ವೀರ ನಾರಿಯ ಅಮ್ಮ, ಅಂತ ಮಹಿಳೆ ಅಂತ ರಾಷ್ಟ್ರೀಯ ರಾಷ್ಟ್ರನೇ ತಿರುಗಿ ನೋಡುವಂಥ ರೀತಿಯಲ್ಲಿ ಇವತ್ತು ತನ್ನದೇ ಆಗಿರ್ತಕ್ಕಂಥ ಕೆಚ್ಚದೆ ಹೋರಾಟದ ಮೂಲಕ ಎದುರಾಳಿಗಳ ಎದೆಯನ್ನು ನಡೆಸುವಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿ ಅವತ್ತಿನ ರಾಜ್ಯವನ್ನು ರಕ್ಷಣೆ ಮಾಡುವಲ್ಲಿ ತನ್ನದೇ ಆಗಿರ್ತಕ್ಕಂಥ ಪ್ರಮುಖ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಮಹಿಳೆಯ ಕಾರ್ಯಕ್ರಮಕ್ಕೆ, ಜಯಂತಿಗೆ ಒಬ್ಬ ಮಹಿಳೆಯರು ಕೂಡ ಇಲ್ಲ. ಇವತ್ತು ನಮ್ಮ ತಾಲೂಕಿನ ಛಲವಾದಿ ಮಹಾಸಭಾದ ಸಂಘಟಕರು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ತಾಲೂಕ್ ಪಂಚಾಯತಿ ಅಧಿಕಾರಿಗಳು ಎಲ್ಲರೂ ಜವಾಬ್ದಾರಿಯನ್ನು ತಗೊಂಡು, ನಗರಸಭೆ ಅಧಿಕಾರಿಗಳು ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದನ್ನು ನಾವು ಯಾವತ್ತಿಗೂ ಕೂಡ ಸಂಭ್ರಮದಿಂದ ನಾವು ಕೂಡ ಸಂಭ್ರಮ ಪಡ್ತೀವಿ. ಆದರೆ ವೀರನಾರಿಯ ಜಯಂತಿಯ ಕಾರ್ಯಕ್ರಮದಲ್ಲಿ ಒಬ್ಬ ಮಹಿಳಾ ನಾರಿಮಣಿಗಳು ಕೂಡ ಇಲ್ಲ. ಯಾಕೆ ಅವ್ರನ್ನ ನಾವು ಕರಿಬಾರ್ದಂತನ ಅಥವಾ ಅವ್ರನ್ನ ಪ್ರತ್ಯಕ್ಷ ಮಾಡಬಾರ್ದಂತನ? ಸರ್, ನಾನು ಕೇಳೋದಿಷ್ಟೇ, ನಮ್ಮ ಸಿರುಗುಪ್ಪ ತಾಲೂಕಿನ ತಹಸೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಯಾಗಿರ್ತಕ್ಕಂಥವರು ಕೂಡ ಒಬ್ಬ ಮಹಿಳೆ. ಸರ್, ಸಿರುಗುಪ್ಪ ನಗರಸಭೆಯ ಪ್ರಪ್ರಥಮ ಪ್ರಜೆಯಾಗಿರ್ತಕ್ಕಂಥ ನಗರಸಭೆಯ ಅಧ್ಯಕ್ಷಣಿ ಸಹ ಮಹಿಳೆ. ಸರ್, ಶಿಶು ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ಸುಮಾರು ಜನ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸೂಪರ್ವೈಸರ್ಗಳು ಕೂಡ ಮಹಿಳೆಯರೇ. ಸರ್, ಇಂಥ ರೀತಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಒಬ್ಬ ಮಹಿಳೆಯನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನೀವು ಕರೆ ಕರೆತರುವಲ್ಲಿ ವಿಫಲವಾಗಿದ್ರಲ್ಲ, ಕಾರಣ ಏನು? ಜೊತೆಗೆ ಈ ಒಂದು ವೀರ ವನಿತೆಯ ಜಯಂತಿಯ ಕಾರ್ಯಕ್ರಮಕ್ಕೆ ಕನಿಷ್ಠ ಪಕ್ಷ ಮಹಿಳಾ ಕಾಲೇಜು ವಿದ್ಯಾರ್ಥಿನಿಯರನ್ನ ಅಥವಾ ಮಹಿಳಾ ಶಿಕ್ಷಾ ಮಹಿಳಾ ಶಾಲೆಯ ವಿದ್ಯಾರ್ಥಿನಿಯರನ್ನಾದ್ರೂ ಕರೆತರಬಹುದಾಗಿತ್ತು. ಆ ಕೆಲಸವನ್ನು ಕೂಡ ಮಾಡುವಲ್ಲಿ ವಿಫಲ ವಿಫಲರಾಗಿದ್ದಾರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು. ಅದು ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಎಮ್ ಎಲ್ ಎ ಅವರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಸರ್ವಧರ್ಮೀಯರು ನಾವು ಇದು ಅನುಭವ ಮಂಟಪೆಯ ರೀತಿಯಲ್ಲಿ ನಾವು ಇದನ್ನ ನಾವು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥ ಸರ್ವಧರ್ಮೀಯ ಮುಖಂಡರು ಕೂಡ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಅಂದ್ರೆ ಇದರ ಅರ್ಥ ಏನಿದು? ಮಹಿಳೆಯರ ಕಾರ್ಯಕ್ರಮದಲ್ಲಿಯೂ ಕೂಡ ಪುರುಷ ಪ್ರಧಾನವಾಗಿರ್ತಕ್ಕಂಥದ್ದನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಅಂದ್ರೆ ಇದು ಮಹಿಳೆಯರನ್ನ ಮಹಿಳೆಯರ ಕಾರ್ಯಕ್ರಮಕ್ಕೆ ಕರೆ ತಂದಿಲ್ಲ ಅಂತಂದ್ರೆ ಇದು ಇದು ಏನ್ ಅರ್ಥ, ಇದೇನು ಶೋಭೆ ತೋರಿಸ್ತಾ ಇದೆ? ಇದಕ್ಕೆ ನಮಗೊಂದು ಸಂಶಯ ಬರುತ್ತೆ ಸರ್. ವೀರ ವನಿತೆ, ವೀರ ನಾರಿ ತಾಯಿ, ನಮ್ಮೆಲ್ಲರ ನಾಡಿನ ತಾಯಿ ಒನಕೆ ಓಬವ್ವ ಇವತ್ತು ಈ ಒಂದು ಸಮಾಜಕ್ಕೆ ಸೇರಿದ ಮಹಿಳೆಯನ್ನು ಮಾತ್ರಕ್ಕೆ ನೀವೇನಾದರೂ ಕರೆತರುವಲ್ಲಿ ವಿಫಲವಾಗಿದ್ದೀರಾ ಅಥವಾ ನಿರ್ಲಕ್ಷ್ಯ ಮಾಡಿದ್ದೀರಾ? ಅಥವಾ ಆ ಸಮಾಜ ಅಂದ್ರೆ ನಿಮ್ಗೆ ಎಷ್ಟು ತಾತ್ಸಾರನ? ಅದೇ ಕಾರ್ಯಕ್ರಮದಲ್ಲಿ ಮಾತಾಡ್ತೀರಿ, ಬಾಬಾ ಸಾಹೇಬರು ಮಹಿಳೆಯರಿಗೆ ಎಷ್ಟು ಘನತೆ ಗೌರವಗಳನ್ನು ತಂದುಕೊಟ್ರು, ಬಾಬಾ ಸಾಹೇಬ್ರ ಮಹಿಳೆಯರಿಗೋಸ್ಕರ ಹಿಂದೂ ಕೋಡ್ ಬಿಲ್ಲನ್ನ ಜಾರಿ ಮಾಡಿಲ್ಲ ಅಂತ ತಮ್ಮ ಮಂತ್ರಿ ಪದವಿಗೆ ರಾಜೀನಾಮೆಯನ್ನು ಕೊಟ್ಟು ಹೋದ್ರಂತ ಹೇಳ್ತೀರಿ. ಜೊತೆಗೆ ವೀರ ನಾರಿ ಅವರ ಶೌರ್ಯ ಸಂಕೇತ ಹೆಂಗಿತ್ತಂತ ವರ್ಣನೆ ಮಾಡ್ತೀರಿ ಸ್ವಾಮಿ. ಅದನ್ನ ಮೈಗೂಡಿಸ್ಕೊಳ್ಳಿಕ್ಕೆ ಒಬ್ಬ ಮಹಿಳೆಯರಿಲ್ಲ, ಆದರ್ಶಗಳನ್ನ ಮೈಗೂಡಿಸ್ಕೊಳ್ಳಿಕ್ಕೆ ಒಬ್ಬ ಮಹಿಳೆಯರಿಲ್ಲ, ಒಬ್ಬ ದಿಟ್ಟ ಹೋರಾಗಾರ್ತಿ ಓಟ ಹೋರಾಟಗಾರ್ತಿಯಾಗಿ ಬೆಳೆ ಬೆಳ್ಕೊಳ್ಳಿಕ್ಕೆ ಅಲ್ಲಿ ಪ್ರತ್ಯಕ್ಷ ಇಲ್ಲ.
ಭಾರತ ಸಮಾಜದಲ್ಲಿ ಭಾರತೀಯ ಮಹಿಳೆಗೆ ಓಟಿನ ಹಕ್ಕು ಕೊಟ್ಟಿದ್ರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆ ಮಹಿಳೆಗೆ ಹಕ್ಕು ಕೊಟ್ಟಿಲ್ಲ ಅಂತೀರಾ?
ಸರ್, ನೀವು ಅದೇ ಭಾಷಣದಲ್ಲಿ ಒಬ್ಬ ಭಾಷಣಕಾರರು ಹೇಳ್ತಾರೆ, ಎಲ್ಲಾ ಮಹಾ ಮುಖಂಡರುಗಳು ಮಾತಾಡ್ತಾರೆ, ಸಮ ಸಮಾಜವಾಗಿ ಸಮ ಸಮಾನತೆಯನ್ನು ಸಮ ಮಹಿಳೆಯರಿಗೆ ಸಮ ಸಮಾನತೆಯನ್ನು ಕೊಟ್ಟಿರ್ತಕ್ಕಂಥವ್ರು ಬಾಬಾ ಸಾಹೇಬರು. ಬಾಬಾ ಸಾಹೇಬರು ಕೊಟ್ಟರ ದಿನದಿಂದ ಒಬ್ಬ ಅಡಿಗೆ ಮನೆಗೆ ಸೀಮಿತವಾಗಿರ್ತಕ್ಕಂಥ ಮಹಿಳೆ ಈ ದೇಶವನ್ನು ಆಳುವಂತ ವ್ಯಕ್ತಿ ಆದ್ಲು ಅಂತ ಹೇಳ್ತೀರಿ. ಆದ್ರೆ ಇವತ್ತು ನೀವು ಮಾಡುವ ಕಾರ್ಯಕ್ರಮದಲ್ಲಿ ಇರ್ಲಿಲ್ಲಲ್ಲ, ಅದು ನಿಮ್ಗೆ ಗೊತ್ತಾಗ್ಲಿಲ್ವಾ? ಹಾಗಾದ್ರೆ ನೀವು ಮಹಿಳೆಯರನ್ನು ಇಲ್ಲಿ ಕೂಡ ಶೋಷಣೆ ಮಾಡ್ತೀರಾ? ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡೋದಿಲ್ವಾ? ಅವ್ರನ್ನ ಬೆಳಕಿಗೆ ತರೋದೇ ಇಲ್ವಾ? ಹೆಸರಿಗೆ ಮಾತ್ರ ನೀವು ಮಹಿಳೆಯರನ್ನು ವರ್ಣನೆ ಮಾಡೋದಾ? ಸ್ವಾಮಿ, ಇದೆಲ್ಲದು ಅಕ್ಷಮ ಅಪರಾಧವಾಗುತ್ತೆ. ಇದು ಈ ರೀತಿ ಆದ್ರೆ ಬಹುಶಃ ಸಮಾಜವನ್ನ ಬದಲಾವಣೆ ಮಾಡುವಂತ ಕೆಲಸ ಇದ್ಯಾವುದೂ ಇಲ್ಲ. ಕೇವಲ ನೀವು ನೀವು ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅನ್ನುವಂಥ ಅಷ್ಟೇ ಪ್ರಯತ್ನ ಮಾಡಿದರೆ ವಿನಃ ಇದರಿಂದ ಒಬ್ಬ ಮಹಿಳೆಯರನ್ನ ಬದಲಾವಣೆ ಮಾಡಿ ಪರಿವರ್ತನೆಯನ್ನ ಮಾಡಿ ಸುಶಿಕ್ಷಿತರನ್ನಾಗಿ ಮಾಡುವಂತ ಯಾವುದೇ ಕೆಲಸವನ್ನು ಕೂಡ ನೀವು ಮಾಡ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಿಮ್ಮ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಮಾನ್ಯ ಇದನ್ನ ನೋಡಿರ್ತಕ್ಕಂಥ ಶಾಸಕರಾಗಿರ್ಬೋದು, ಎಲ್ಲ ಮುಖಂಡರುಗಳಾಗಿರ್ಬೋದು, ಸರ್ವ ಸಮಾಜದ ಹಿರಿಯರು, ಬುದ್ಧಿಜೀವಿಗಳು, ಮಾರ್ಗದರ್ಶಕರು, ಅಧಿಕಾರಿಗಳು, ಸಮಸ್ತ ಕರ್ನಾಟಕ ರಾಜ್ಯದ ನಾಡಿನ ಹಿರಿಯ ಅಗ್ರಗಣ್ಯ ನಾಯಕರೆಲ್ಲರೂ ಕೂಡ ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ವಿನಂತಿ ಮಾಡ್ತಾ ಇದ್ದೀನಿ, ಈ ರೀತಿ ಮಹಿಳೆಯರಿಗೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ನಿಲ್ಲಿಸಿ, ಮಹಿಳೆಯರಿಗೆ ಗೌರವ ಕೊಡ್ತಾ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತಕ್ಕಂಥ ಮಾತನ್ನ ಇವತ್ತು ನಾನು ನೇರವಾಗಿ ಅದು ನಮಗೆ ನೋಡಿದ್ರೆ ನಿಜವಾಗಲೂ ಕೂಡ ಅಸಂತೋಷ. ಇವತ್ತು ನಾನು ಭಾಗವಹಿಸಿದ್ದೆ, ನಾನು ಲೇಟಾಗಿ ಹೋದೆ ಕಾರ್ಯಕ್ರಮಕ್ಕೆ, ಅಲ್ಲಿ ಒಬ್ಬ ಮಹಿಳೆಯರು ಇರಲಿಲ್ಲ. ಬಹುಶಃ ನಮಗೂ ಎಲ್ಲೋ ಒಂದ್ ಕಡೆ ಇರ್ಸು ಮುರುಸು, ಕೇವಲ ನಮ್ಮ ಬಾಯಿಯ ಬಾಯಿಯ ಭಾಷಣವನ್ನು ಮಾಡ್ಲಿಕ್ಕೆ ಅಥವಾ ಕೇಳಲಿಕ್ಕೆ ಹೋದ್ವೇನೋ ಅಂತ ಅನ್ಕೊಂಡ್ವಿ ವಿನಃ ಅಲ್ಲಿ ಯಾವ ಮಹಿಳೆಯರ ಮೇಲೆ ಒಂದು ಪರಿಣಾಮ ಬೀರ್ತು, ಅವರು ಬದಲಾವಣೆ ಆದ್ರು ಅಂತ ಅನಿಸ್ಲಿಲ್ಲ. ಹಾಗಾಗಿ ಇವತ್ತು ನಾನು ಈ ರೀತಿಯಾಗಿ ಕಂಡಿರ್ತಕ್ಕಂಥ ಪ್ರತ್ಯಕ್ಷವಾಗಿರ್ತಕ್ಕಂಥ ಒಂದು ಮಹಿಳೆಯರ ನಿರ್ಲಕ್ಷ್ಯತೆಯನ್ನ ಇವತ್ತು ಮಾಧ್ಯಮದ ಮೂಲಕ ನಾನು ಹಂಚ್ಕೊಳ್ತಾ ಇದ್ದೀನಿ. ದಯಮಾಡಿ ಇನ್ನು ಮುಂದೆ ಆದ್ರೂ ಕೂಡ ಈ ರೀತಿ ಆಗ್ಲಾರ್ದಂಗ ಇಲ್ಲಿರ್ತಕ್ಕಂಥ ಸರ್ವ ಸಮಾಜದ ಮುಖಂಡರುಗಳು, ಶಾಸಕರುಗಳು ಮತ್ತು ಇಲ್ಲಿರ್ತಕ್ಕಂಥ ಸಮಾಜದ ಲೀಡರ್ಗಳು ಎಚ್ಚರ ವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ಈ ಒಂದು ಮಾಧ್ಯಮದ ಮೂಲಕ ನಾನು ನಿಮ್ಮನ್ನ ಪ್ರಶ್ನೆ ಮತ್ತು ಅದಾಗಬಾರ್ದು ಅಂತಕ್ಕಂಥ ಒಂದು ಒಂದು ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
K J news India ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ ಸಿರುಗುಪ್ಪ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.